ಕುಮಾರ್ ಕೆ ಎಸ್, ಖಾಸಗಿ ಶಾಲಾ ಆಡಳಿತ ಮಂಡಳಿ ಒಕ್ಕೂಟದ ಸಂಚಾಲಕ.
ಮೂಪಣ್ಣ ಬಾದಾಮಿ, ಮೂಪಣ್ಣ ಬಾದಾಮಿ, ನಾಗರಾಜ್ ನಾಗರಾಜ್ ಇಚ್ಚಿಲ್ಲ ಮುಂದೆ ಖಾಸಗಿ ಶಾಲೆಗಳ ಆಡಳಿತ ಒಕ್ಕೂಟ ನಾವು ಡ್ಯಾಮ್ಸ್ ಅಂತ ಏನು ನಾವು ರೂಪಿಸಿದ ಮೇಲೆ ನಮ್ಮ ಶಾಲೆಗಳ ಮತ್ತು ನಮ್ಮ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ರಾಜ್ಯ ಮಟ್ಟದಲ್ಲಿ ಹೋರಾಟಕ್ಕೆ ನಾವು ಹಮ್ಮಿಕೊಂಡಾಗ ನಮಗೆ ರಾಜ್ಯ ಮಟ್ಟದಲ್ಲಿ ನಮ್ಮ ಲೋಕೇಶ್ ತಾಳಿಕಟ್ಟೆಯವರು ನಮ್ಮ ಶಾಲೆಗಳಿಗೆ ಭಾಳ ಅಪಾರವಾದ ಬೆಂಬಲ ಕೊಟ್ಟಿದ್ದಾರೆ.
ಸಾಕು.
ಮತ್ತು ಬೆಂಗಳೂರು ಲೆವೆಲಲ್ಲಿ ನಮ್ಮ ಸಮಸ್ಯೆಗಳನ್ನು ವಿಧಾನಸೌಧದಲ್ಲಿ ಶ ಮಂತ್ರಿಗಳ ಹತ್ರ ನಮ್ಮ ಕೂಗು ಯಾರಿಗೂ ಮುಟ್ತಾ ಇರಲಿಲ್ಲ. ಯಾಕಂದರೆ ಈ ಶಿಕ್ಷಕರ ಕ್ಷೇತ್ರ ಏನಿದೆಯಲ್ಲ, ಆಗ್ನೇಯ ಶಿಕ್ಷಕರ ಕ್ಷೇತ್ರ, ಈ ಟೀಚರ್ ಕಾನ್ಸ್ಟಿಟ್ಯೂಷನ್, ಈ ಕಾನ್ಸ್ಟಿಟ್ಯೂಷನಲ್ಲಿ ಬೇರೆ ರಂಗದಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿಗಳೇ ಇಲ್ಲಿ ಬಂದು ಆರಿಸಿ ಹೋಗ್ತಾಯಿದ್ರು. ಈ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರ ಮತ್ತು ನಮ್ಮ ಶಾಲೆಗಳ ಸಮಸ್ಯೆಗಳ ಬಗ್ಗೆ ಅವರಿಗೆ ಅರಿವು ಇರ್ತಿರ್ಲಿಲ್ಲ. ಇದನ್ನು ನಾವು ಕಂಡುಕೊಂಡು ನಾವೆಲ್ಲ ಒಕ್ಕೂಟದ ದಾವಣಗೆರೆ, ತುಮಕೂರು, ಚಿತ್ರದುರ್ಗ, ಕೋಲಾರ ಎಲ್ಲ ಜಿಲ್ಲಾ ಮಟ್ಟದ ಈ ಖಾಸಗಿ ಶಾಲೆಗಳ ಒಕ್ಕೂಟದ ಎಲ್ಲ ಮುಖಂಡರುಗಳು ನಾವು ತೀರ್ಮಾನ ಮಾಡಿಬಿಟ್ಟು ನಮ್ಮ ಅವರ ಸಮಸ್ಯೆಗಳು ಅರಿವಿರ್ತಕ್ಕಂಥ ನಮ್ಮಲ್ಲೇ ಕಾರ್ಯನಿರ್ವಹಿಸುತ್ತಿರುವಂಥ ಇವರು ಒಬ್ಬರು ಲೋಕೇಶ್ ತಾಳಿಕಟ್ಟೆ, ಇವರೊಬ್ಬರು ಮೇಷ್ಟ್ರು ಮೂಲತಃ. ಈ ನಮ್ಮ ಅರಿವಿರ್ತಕ್ಕಂಥ ಒಬ್ಬ ಮೇಷ್ಟ್ರನ್ನೇ ನಾವು ನಿಲ್ಲಿಸಬೇಕು ಅಂತ ತೀರ್ಮಾನ ಮಾಡ್ಕೊಂಡು ನಾವೆಲ್ಲ ಬೆಂಬಲ ಸೂಚಿಸಿ ನಾಲ್ಕು ಜಿಲ್ಲೆಗಳ ಎಲ್ಲ ಆಡಳಿತ ಮಂಡಳಿಯರೆಲ್ಲ ತೀರ್ಮಾನ ಮಾಡಿಬಿಟ್ಟು ನಾವು ನಮ್ಮ ಅಭ್ಯರ್ಥಿಯಾಗಿ ಇವರನ್ನು ನಾವು ಪಕ್ಷೇತರ ಅಭ್ಯರ್ಥಿಯಾಗಿ ಇವ್ರನ್ನ ನಾವು ಆಯ್ಕೆ ಮಾಡ್ಕೊಂಡು ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ, ಶಿಕ್ಷಕರ ಕ್ಷೇತ್ರಕ್ಕೆ ಇವ್ರನ್ನ ನಾವು ಆಯ್ಕೆ ಮಾಡಿದ್ದೀವಿ. ನಾವು ಇದನ್ನು ನಾವೆಲ್ಲ ಅವ್ರನ್ನ ಒಮ್ಮತದಿಂದ ಬೆಂಬಲಿಸಿ ಯಾ ನಮ್ಮ ಶಿಕ್ಷಕರಲ್ಲಿ ನಾವು ಕೋರ್ಕೊಳ್ಳೋದು ಏನಂದರೆ, ನಾವು ದಯವಿಟ್ಟು ಎಲ್ಲರೂ ನಿಮ್ಮ ಶಿಕ್ಷಕರೇ ಆದಂಥ ಲೋಕೇಶ್ ತಾಳಿಕಟ್ಟೆ ಅವ್ರನ್ನ ಅವ್ರಿಗೆ ವೋಟ್ ಮೂಲ ಮಾಡೋದ್ರ ಮೂಲಕ ನಿಮ್ಮ ಕೂಗನ್ನು ಬೆಂಗಳೂರಲ್ಲಿರ್ತಕ್ಕಂಥ ವಿಧಾನಸೌಧದಲ್ಲಿ ಮುಟ್ಟಿಸ್ರಿ ಅಂತ ನಾವು ಕೇಳ್ಕೊಳ್ತೀವಿ.